ಆತ್ಮೀಯ ಯುವ ಮತದಾರರಿಗೆಲ್ಲ ನಿಮ್ಮ ಅಭ್ಯರ್ಥಿ ಮಾಡುವ ನಮಸ್ಕಾರಗಳು. ಕರ್ನಾಟಕ ಯೂತ್ ಕಾಂಗ್ರೆಸ್ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸಿದ್ದು ಮತದಾನ ಚಲಾಯಿಸುವುದು ಹೇಗೆ ಎಂದು ತಿಳಿಸುವ ಅರ್ಥಪೂರ್ಣವಾದ ವಿಡಿಯೋ ಇಲ್ಲಿದೆ. ನೆನಪಿರಲಿ, ನಿಮ್ಮ ವಯಸ್ಸು ಮೂವತ್ತೈದರೊಳಗಿರಬೇಕು ಹಾಗೂ ನಿಮ್ಮ ವೋಟರ್ ಐಡಿ ಇರಬೇಕು. ಮೊದಲು ಪ್ಲೇಸ್ಟೋರ್ನಿಂದ ವಿತ್ I Y C ಅಂದರೆ with Indian Youth Congress app ಅನ್ನು ಡೌನ್ಲೋಡ್ ಮಾಡಿ ಓಪನ್ ಮಾಡಿರಿ. ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡಿ. ರಿಜಿಸ್ಟರ್ ಕ್ಲಿಕ್ ಮಾಡಿ. ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ ಕ್ಯಾಮೆರಾ ಓಪನ್ ಮಾಡಿ ನಿಮ್ಮ ಭಾವಚಿತ್ರ ತೆಗೆದು ಅಪ್ಲೋಡ್ ಮಾಡಿ. ನಿಮ್ಮ ಹೆಸರು, ಮೊಬೈಲ್ ಸಂಖ್ಯೆ, ಇಮೇಲ್ ವಿಳಾಸ, ಜನ್ಮ ದಿನಾಂಕ, ಲಿಂಗ, ರಾಜ್ಯ, ಜಿಲ್ಲೆ, ನಿಮ್ಮ ವಿಧಾನಸಭಾ ಕ್ಷೇತ್ರ, ನಿಮ್ಮ ಪೂರ್ತಿ ವಿಳಾಸ, ಪಿನ್ಕೋಡ್, ವೋಟರ್ ಐಡಿ ಸಂಖ್ಯೆ ನಮೂದಿಸಿ ರಿಜಿಸ್ಟರ್ ಮಾಡಿ. ಒಟಿಪಿ ಎಂಟರ್ ಮಾಡಿದರೆ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಮುಗಿಯುವುದು. ನಂತರ ಹೋಮ್ ಪೇಜ್ನ ಕೆಳಭಾಗದಲ್ಲಿ ಇರುವ ಎಲೆಕ್ಷನ್ ಮೇಲೆ ಕ್ಲಿಕ್ ಮಾಡಿ, ಮೆಂಬರ್ಶಿಪ್ ಕ್ಲಿಕ್ ಮಾಡಿ, ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಕೆಳಗಿನ ಕ್ರಿಯೇಟ್ ಬ್ಯಾಚ್ ಮೇಲೆ ಕ್ಲಿಕ್ ಮಾಡಿದರೆ ಬ್ಯಾಚ್ ಸೃಷ್ಟಿಯಾಗುತ್ತದೆ. ಕ್ರಿಯೇಟ್ ಆದ ಬ್ಯಾಚ್ ಮೇಲೆ ಕ್ಲಿಕ್ ಮಾಡಿ, ಕ್ರಿಯೇಟ್ ಮೆಂಬರ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ವೋಟರ್ ಐಡಿಯಲ್ಲಿ ಇರುವಂತೆ ನಿಮ್ಮ ಮೂಲ ಮಾಹಿತಿಗಳಾದ ನಿಮ್ಮ ಮೊದಲ ಹೆಸರು, ಕೊನೆಯ ಹೆಸರು, ವೃತ್ತಿ, ಗಂಡ ಅಥವಾ ತಂದೆಯ ಹೆಸರು ನಮೂದಿಸಿ ನೆಕ್ಸ್ಟ್ ಕ್ಲಿಕ್ ಮಾಡಿ. ವೈಯಕ್ತಿಕ ಮಾಹಿತಿಗಳಾದ ನಿಮ್ಮ ಲಿಂಗ, ಜನ್ಮ ದಿನಾಂಕ, ಜಾತಿ ಹಾಗೂ ಶಿಕ್ಷಣ ನಮೂದಿಸಿ ನೆಕ್ಸ್ಟ್ ಕ್ಲಿಕ್ ಮಾಡಿ. ನಿಮ್ಮ ಸಂಪರ್ಕ ವಿವರಗಳಾದ ಮೊಬೈಲ್ ಸಂಖ್ಯೆ, ಇಮೇಲ್ ವಿಳಾಸ, ಪೂರ್ಣ ವಿಳಾಸ ಹಾಗೂ ಪಿನ್ಕೋಡ್ ನಮೂದಿಸಿ ಗೆಟ್ ಒಟಿಪಿ ಮೇಲೆ ಕ್ಲಿಕ್ ಮಾಡಿ. ಒಟಿಪಿ ಹಾಕಿ ನೆಕ್ಸ್ಟ್ ಕ್ಲಿಕ್ ಮಾಡಿ. ಐಡಿ ಪ್ರೂಫ್ ವಿಭಾಗದಲ್ಲಿ ನಿಮ್ಮ ವೋಟರ್ ಐಡಿ ನಮೂದಿಸಿ ವ್ಯಾಲಿಡೇಟ್ ಎಪಿಕ್ ಐಡಿ ಕ್ಲಿಕ್ ಮಾಡಿ. ನಿಮ್ಮ voter I D card front back upload ಮಾಡಿ. ಅಪ್ಲೋಡ್ ಇಮೇಜ್ನಲ್ಲಿ ನಗುತ್ತಾ ಮತ್ತು ಕಣ್ಣನ್ನು ಬ್ಲಿಂಕ್ ಮಾಡಿ ಫೋಟೋ ಅಪ್ಲೋಡ್ ಮಾಡಿ. ಅಪ್ಲೋಡ್ ವಿಡಿಯೋ ಕ್ಲಿಕ್ ಮಾಡಿ. ಕ್ಯಾಮೆರಾ ಮೇಲೆ ಕಾಣುವ ಸ್ಟಾರ್ಟ್ ಬಟನ್ ಒತ್ತಿ ನಿಮ್ಮ ಹೆಸರನ್ನು ಹೇಳಿ ನೆಕ್ಸ್ಟ್ ಕ್ಲಿಕ್ ಮಾಡಿ. ನಂತರ ನಿಮ್ಮ ಕ್ಷೇತ್ರದ ವಿವರಗಳಾದ ರಾಜ್ಯ, ಜಿಲ್ಲೆ, ವಿಧಾನಸಭಾ ಕ್ಷೇತ್ರ, ಮಂಡಲ ಅಥವಾ ಬ್ಲಾಕ್ ಮತ್ತು ಬೂತ್ ವಿವರಗಳನ್ನು ಆಯ್ಕೆ ಮಾಡಿ ನೆಕ್ಸ್ಟ್ ಕ್ಲಿಕ್ ಮಾಡಿ. ಈಗ ನೀವು ವೋಟಿಂಗ್ ಪೇಜ್ನಲ್ಲಿ ಇದ್ದೀರಿ. ನಾನು ಈ ಚುನಾವಣೆಯಲ್ಲಿ ಸ್ಟೇಟ್ ಜನರಲ್ ಸೆಕ್ರೆಟರಿ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದೇನೆ. ಸ್ಟೇಟ್ ಜನರಲ್ ಸೆಕ್ರೆಟರಿ ಮೇಲೆ ಕ್ಲಿಕ್ ಮಾಡಿ. ನನ್ನ ಕ್ರಮ ಸಂಖ್ಯೆ ನೂರು ಎಂದರೆ ಸಿ ಎಸ್ ಎನ್ ನೂರು ಮತ್ತು ನನ್ನ ಹೆಸರಿನ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಮತವನ್ನು ನನಗೆ ನೀಡಬೇಕೆಂದು ಮನವಿ. ನೆನಪಿರಲಿ, ಮತದಾನ ಪ್ರಕ್ರಿಯೆ ಇನ್ನೂ ಮುಗಿದಿಲ್ಲ. ಇತರ ಸ್ಥಾನಗಳಿಗೂ ನೀವು ಮತ ಹಾಕಬೇಕು. ನಂತರ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅನ್ನು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮಾಡಿ. ಮೆಂಬರ್ ಐಡಿ ವಿವರಗಳ ಮೇಲೆ ಕ್ಲಿಕ್ ಮಾಡಿ. ನೀವು ಈಗಾಗಲೇ ನಮೂದಿಸಿರುವ ವಿವರಗಳನ್ನು ಪುನಃ ಖಚಿತಪಡಿಸಿಕೊಳ್ಳಿರಿ. ಮೇಲೆ ಬಲ ತುದಿಯಲ್ಲಿ ಇರುವ ರಿಫ್ರೆಶ್ ಬಟನ್ ಒತ್ತಿ ವೆರಿಫಿಕೇಷನ್ ನಂಬರ್ ಅನ್ನು ನಮೂದಿಸಿ ಸಬ್ಮಿಟ್ ಮಾಡಿ. ಕಂಪ್ಲೀಟೆಡ್ ಅನ್ನು ಖಚಿತಪಡಿಸಿಕೊಂಡು ಬ್ಯಾಕ್ ಬಟನ್ ಒತ್ತಿರಿ. ಮೇಲೆ ಕಾಣುವ ಪೇ ಬಟನ್ ಕ್ಲಿಕ್ ಮಾಡಿ. ನಿಮ್ಮ ಮೆಂಬರ್ ಐಡಿ ಆಯ್ಕೆ ಮಾಡಿ ಸಬ್ಮಿಟ್ ಮಾಡಿ.
ಬ್ಯಾಂಕಿಂಗ್ ಪೇಜ್ನಲ್ಲಿ ನಿಮಗೆ ಸುಲಭವಾದ ಪೇಮೆಂಟ್ ವಿಧಾನವನ್ನು ಆಯ್ಕೆ ಮಾಡಿ. ಉದಾಹರಣೆಗೆ ಯುಪಿಐ ಆಯ್ಕೆ ಮಾಡಿ, ನಿಮ್ಮ ಯುಪಿಐ ಐಡಿ ನಮೂದಿಸಿ, ವೆರಿಫೈ ಯುಪಿಐ ಮೇಲೆ ಕ್ಲಿಕ್ ಮಾಡಿ, ಮೇಕ್ ಪೇಮೆಂಟ್ ಅನ್ನು ಕ್ಲಿಕ್ ಮಾಡಿ. ಗೂಗಲ್ ಪೇನಿಂದ ಐವತ್ತು ರೂಪಾಯಿ ಪಾವತಿಸಿದರೆ ನಿಮ್ಮ ಮತದಾನ ಪ್ರಕ್ರಿಯೆ ಪೂರ್ಣವಾಗುತ್ತದೆ. ಧನ್ಯವಾದಗಳು.